ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುಳೂರು ಶತಾಬ್ದಿ ಸಂಭ್ರಮದಲ್ಲಿ. ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಕುಳೂರು ಶತಮಾನೋತ್ಸವ ಕಾರ್ಯಕ್ರಮದ ಆಮಂತ್ರಣ ಪತ್ರ ಬಿಡುಗಡೆ ಕಾರ್ಯಕ್ರಮ ಇಂದು ಶಾಲೆಯಲ್ಲಿ ಜರುಗಿತು. ಮೇ ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರ ಮತ್ತು ಮೇ ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಆದಿತ್ಯವಾರದಂದು ಶತಮಾನೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಗುವುದು. ಹಳೆ ವಿದ್ಯಾರ್ಥಿ ಸಂಘಟನೆ, ರಕ್ಷಕ ಶಿಕ್ಷಕರ ಸಂಘಟನೆ ಮತ್ತು ಊರವರ ಸಹಕಾರದಿಂದ ಈ ಕಾರ್ಯಕ್ರಮವು ಜರುಗಲಿದ್ದು, ಈಗಲೇ ಭರದ ಸಿದ್ಧತೆ ನಡೆಯುತ್ತಿದೆ. ಇಂದು ನಡೆದ ಆಮಂತ್ರಣ ಬಿಡುಗಡೆ ಕಾರ್ಯಕ್ರಮವು ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಾದ ಮೊಹಮ್ಮದ್ ಹಾಜಿ ಕಂಚಿಲರವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಮುಂಬಯಿಯ ಯುವ ಉದ್ಯಮಿ ಶ್ರೀ ಮೋಹನ್ ಶೆಟ್ಟಿ ಮಜ್ಜಾರ್ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿದರು. ಅರಳು ಸ್ಮರಣಾ ಸಂಚಿಕೆಯ ಪ್ರಧಾನ ಸಂಪಾದಕರು, ನಿವೃತ್ತ ಮುಖ್ಯ ಶಿಕ್ಷಕರೂ ಆದ ಶ್ರೀಯುತ ಸತ್ಯನಾರಾಯಣ ಶರ್ಮಾರವರು ಶುಭಾಶಂಸನೆಗೈದರು. ಜಿಎಲ್ಪಿಎಸ್ ಕುಳೂರು ಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಮಾಲತಿಯವರು ಸ್ವಾಗತ ಮತ್ತು ಶತಮಾನೋತ್ಸವ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಜಯರಾಜ್ ಶೆಟ್ಟಿಯವರು ಧನ್ಯವಾದ ಸಮರ್ಪಣೆಗೈದರು. ಶ್ರೀ ಬಾಲಕೃಷ್ಣ ಶೆಟ್ಟಿ ಪೊಯ್ಯೆಲ್, ನಾರಾಯಣ್ ನಾಯ್ಕ ನಡುಹಿತ್ಲು, ಚಿಕ್ಕಪ್ಪ ಶೆಟ್ಟಿ ಎಲಿಯಾನ, ಸುಚಂತ ಚೀನಾಲ, ವಸಂತ ಪೂಜಾರಿ, ಶ್ರೀಯುತ ಜನಾರ್ದನ ಪೂಜಾರಿ, ಶೇಖ್ ಅಬ್ದುಲ್ ಮಜೀದ್, ಹರಿರಾಮ ಕುಳೂರು, ಶ್ರೀಮತಿ ಶರ್ಮಿಳಾ ಶೆಟ್ಟಿ ಚಾರ್ಲಾ, ಸುಚಿತ್ರಾ ಆಳ್ವಾ ಕರಿಪ್ಪಾರ್, ಪ್ರೇಮಾ ಶೆಟ್ಟಿ ಚಾರ್ಲಾ, ಆಶಲತಾ ಕುಳೂರು, ಶ್ರೀಮತಿ ಸೌಮ್ಯ ಟೀಚರ್, ಶ್ರೀಮತಿ ಅಶ್ವಿನಿ ಟೀಚರ್ ಉಪಸ್ಥಿತರಿದ್ದು ಶುಭ ಹಾರೈಸಿದರು.
ಅತ್ಯಂತ ಸ್ಮರಣೀಯವಾದ ಧನ್ಯತಾ ಕ್ಷಣಕ್ಕೆ ನಾವು ಸಾಕ್ಷಿಯಾಗ್ತಾ ಇದ್ದೇವೆ. ನಮ್ಮ ಶಾಲೆಯ ನೂರನೆಯ ವರ್ಷಾಚರಣೆ ಅಥವಾ ಶತಮಾನೋತ್ಸವ ಕಾರ್ಯಕ್ರಮವನ್ನು ಇದೇ ಬರುವ ತಿಂಗಳು ಮೇ ಹನ್ನೊಂದು ಹನ್ನೆರಡರಂದು ಅದ್ದೂರಿಯಾಗಿ ಆಚರಿಸಲು ಈಗಾಗಲೇ ಕಮಿಟಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ರೂಪಿಸಿ ಅದರಲ್ಲಿ ಯಶಸ್ವಿಯಾಗಿದ್ದೇವೆ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಲಿದೆ. ಅದರ ಮುನ್ನುಡಿಯಾಗಿ ಇವತ್ತು ಶತಮಾನೋತ್ಸವ ಸಮಾರಂಭದ ಆಮಂತ್ರಣ ಪತ್ರಿಕೆಯ ಬಿಡುಗಡೆ ಕಾರ್ಯಕ್ರಮವು ನಡೆಯಲಿದೆ.
ಮಟ್ಟಿಗೆ ಕಾಸರಗೋಡು ಜಿಲ್ಲೆಯಲ್ಲಿ ಇಂಥ ಒಂದು ಶತಮಾನೋತ್ಸವಕ್ಕೆ ಶತಮಾನ ಉತ್ಸವದ ಸಮಿತಿ ಅಥವಾ ಹಳೆ ವಿದ್ಯಾರ್ಥಿ ಸಂಘದಿಂದ ಇಷ್ಟು ದೊಡ್ಡ ಒಂದು ಕಾಮಗಾರಿಕೆ ನಡೆಯುವುದೆಂದರೆ ಬಹಳ ವಿರಳ. ಅದು ನಮ್ಮ ಮೊದಲನೇ ಸ್ಥಾನದಲ್ಲಿ ಇರಬಹುದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಕಾರಣ, ನಮ್ಮ ಹಳೆ ವಿದ್ಯಾರ್ಥಿಗಳು ಭಾರತ ವಿದೇಶ ದೇಶ ವಿದೇಶಗಳಲ್ಲೇ ಇದ್ದಾರೆ. ಅವರ ಸಂಪೂರ್ಣ ಸಹಕಾರದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಕೈಗೊಂಡಿದ್ದೇವೆ. ಹಲವು.
ಕಲಿತ ಶಾಲೆ. ನಾನು ಇಲ್ಲಿ ನನ್ನ ಅಕ್ಷರಾಭ್ಯಾಸ ಅಥವಾ ನನ್ನ ಬಾಲ್ಯದ ವಿದ್ಯಾಭ್ಯಾಸ ಮಾಡಿದ ಶಾಲೆ ಎಂದು ನೆನಪು ಮಾಡಿಕೊಂಡು ಬಂದು ಈ ಶಾಲೆಯ ಅಭಿವೃದ್ಧಿಗೆ ಹೆಗಲನ್ನು ಕೊಟ್ಟು ಅದರ ಶಾಲೆಯ ಈ ಶತಮಾನೋತ್ಸವ ಕಾರ್ಯವನ್ನು ವಿಜೃಂಭಣೆಯನ್ನು ನಡೆಸಲಿಕ್ಕಾಗಿ ಪಣತೊಟ್ಟು ಈ ಸಮಾರಂಭವನ್ನು ಯಶಸ್ವಿಗೊಳಿಸಲು ಬಂದವರಿಗೆಲ್ಲ ನನ್ನ ಧನ್ಯವಾದಗಳನ್ನು ನಾನು ಹೇಳ್ತಾ ಇದ್ದೇನೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.